Hello friends, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ. ನಾನಿವತ್ತು ನವರಾತ್ರಿ ಒಂದು ನಾಡ ಹಬ್ಬ, ನಮ್ಮ ಒಂದು ಗ್ರ್ಯಾಂಡ್ ಹಬ್ಬ ಅಂತಲೇ ಹೇಳ್ಬೋದು. ಹತ್ತು ದಿನ ನಾವು ಸೆಲೆಬ್ರೇಟ್ ಮಾಡ್ತೀವಿ ಇದನ್ನು. ಈ ಒಂದು ನೈನ್ ಡೇಸಲ್ಲಿ ನಾವು ಯಾವ್ಯಾವ ದಿನ ಯಾವ್ಯಾವ ಬಣ್ಣಗಳನ್ನ ಬಟ್ಟೆಗಳನ್ನ ಹಾಕೊಂಡು ಪೂಜೆ ಮಾಡಬೇಕು, ಮತ್ತು ನೈವೇದ್ಯಗಳು ಯಾವ್ದ್ಯಾವ್ದನ್ನ ಇಟ್ಟು ಪೂಜೆ ಮಾಡಬೇಕು, ಹೂವುಗಳು ಯಾವ್ದ್ಯಾವ್ದು ಇಟ್ಟು ಪೂಜೆ ಮಾಡಬೇಕು, ಇದ್ರದ್ದೆಲ್ಲ ವಿಶೇಷತೆನ ಇವತ್ತು ನಾವು ತಿಳ್ಕೊಳ್ಳೋಣ. ಆ್ಯಂಡ್ ನನ್ನ ಚಾನಲಲ್ಲಿ ನಾನು ಆದಷ್ಟು ನಿಮಗೆಲ್ಲ ಯೂಸ್ಫುಲ್ ಆಗೋ ವಿಷಯಗಳನ್ನ ತಿಳ್ಸೋಕ್ಕೆ ಪ್ರಯತ್ನ ಪಡ್ತಿದ್ದೀನಿ. ಸೊ ನನ್ನ ಚಾನಲ್ನ ಯಾರಾದರೂ ಹೊಸ್ದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಇವಾಗ ಒಂದೊಂದೇ ದಿನದ ವಿಶೇಷತೆನ ತಿಳ್ಕೊಂಡು ಹೋಗೋಣ. ಆ್ಯಂಡ್ ನಾನು ಆಲ್ರೆಡಿ ಇವಾಗ ಶಾರ್ಟ್ಸಲ್ಲಿ ಒಂದೊಂದು ದಿನದ್ದು ವಿಶೇಷತೆಗಳು, ಅವತಾರಗಳ ಅವತಾರಗಳ ಬಗ್ಗೆ ನಾನು ಆಲ್ರೆಡಿ ವೀಡಿಯೋಗಳನ್ನ ಮಾಡ್ತಿದ್ದೀನಿ, ಅದನ್ನು ಕೂಡ ನೀವು ಚೆಕ್ ಮಾಡಿ ನೋಡ್ಬೋದು. ಫಸ್ಟ್ ಡೇ ನಾವು ಶೈಲಪುತ್ರಿ ಅಮ್ಮನ ಅವತಾರವನ್ನು ಪೂಜೆ ಮಾಡ್ತೀವಿ. ಈ ಈ ಒಂದು ಶೈಲಪುತ್ರಿ ಅವತಾರ ಇರೋ ಅಮ್ಮನ ಅವರಿಗೆ ಯೆಲ್ಲೋ ಕಲರ್ ಒಂದು ಬಣ್ಣ ಇಷ್ಟ ಆಗುತ್ತೆ. ಆ್ಯಂಡ್ ತುಪ್ಪದಿಂದ ಮಾಡಿರೋ ಯಾವುದೇ ಪ್ರಸಾದ ಆಗಿರ್ಬೋದು ಅವ್ರಿಗೆ ಇಷ್ಟ ಆಗುತ್ತೆ. ಪಾಯಸ ಆಗಿರ್ಬೋದು, ಪೊಂಗಲ್ ಆಗಿರ್ಬೋದು, ಈ ಥರ. ಆ್ಯಂಡ್ ಕೇಸರಿ ಬಾತ್, ಈ ಥರ ನೀವು ತುಪ್ಪದಿಂದ ಏನು ಹಾಕಿ ಮಾಡ್ತೀರಾ ನಿಮ್ಮ ಕೈಲಾದಷ್ಟನ್ನು ನೀವು ಮಾಡಿ ಇಡ್ಬೋದು. ಆ್ಯಂಡ್ ಈ ಒಂದು ದಿನ ನೀವು ರೆಡ್ ಕಲರ್ ಫ್ಲವರ್ ಅಂದರೆ ಅಂದರೆ ಇದು ಜಾಸ್ತಿ ಇದು ಹೈಬಿಸ್ಕಸ್ ಅಂತ ಏನು ಹೇಳ್ತೀವಿ ನಾವು, ದಾಸವಾಳ ಹೂವನ್ನ ಅದನ್ನು ಇಟ್ಟು ಪೂಜೆ ಮಾಡ್ಬೋದು. ದಾಸವಾಳ ಸಿಕ್ಕಿಲ್ಲ ಅಂತ ಹೇಳಿದ್ರೆ ನೀವು ರೆಡ್ ಕಲರ್ ರೋಸ್ ಬರುತ್ತಲ್ಲ, ಆ ಒಂದು ಹೂವನ್ನ ಇಟ್ಟು ಪೂಜೆನ ಮಾಡ್ಬೋದು. ಸೊ ನೆಕ್ಸ್ಟ್ ಸೆಕೆಂಡ್ ಡೇ ಬಂದು ಇವತ್ತು ಸೆಕೆಂಡ್ ಡೇ, ಇದು ಆಲ್ರೆಡಿ ಫಸ್ಟ್ ಡೇ ಆಗೋಗಿದೆ ಅಲ್ಲ, ಸೆಕೆಂಡ್ ಡೇ ಇವತ್ತು ಬಂದು ಗ್ರೀನ್ ಕಲರ್ ಬ್ರಹ್ಮಚಾರಿಣಿ ಅಮ್ಮನವ್ರನ್ನ ನಾವಿವತ್ತು ಪೂಜೆ ಮಾಡ್ತೀವಿ. ಈ ಒಂದು ಅವತಾರ ಇರೋ ದೇವರಿಗೆ ಸಕ್ಕರೆ ಅಂದರೆ ತುಂಬಾ ಇಷ್ಟ. ಸೊ ಸಕ್ಕರೆಯಿಂದ ಮಾಡಿರೋ ಯಾವುದೇ ಒಂದು ಸಿಹಿ ಪದಾರ್ಥವನ್ನು ನೀವು ನೈವೇ ನೈವೇದ್ಯಕ್ಕೆ ಇಡ್ಬೋದು. ಆ್ಯಂಡ್ ಈ ಒಂದು ದಿನ ಸೇವಂತಿಗೆ ಹೂವು, ನಾವೇನು ಹೇಳ್ತೀವಿ ಸೇವಂತಿಗೆ ಹೂವನ್ನ, ಇದು ಈ ಹೂವನ್ನ ಇಟ್ಟು ನೀವು ಪೂಜೆ ಮಾಡಬೇಕು, ಯೆಲ್ಲೋ ಕಲರ್. ಸೊ ಇಲ್ಲ ಅಂದರೆ ಸಕ್ಕರೆ ಆಗಿಲ್ಲ ಅಂತ ಅಂದರೆ ಬೆಲ್ಲನೂ ಕೂಡ, ಬೆಲ್ಲದಿಂದ ಮಾಡಿರೋ ಯಾವುದೇ ಒಂದು ಪ್ರಸಾದವನ್ನು ನೀವು ನೈವೇದ್ಯಕ್ಕೆ ಇಡ್ಬೋದು. ನೆಕ್ಸ್ಟ್ ನೋಡೋಣ, ಮೂರನೇ ದಿನ ಗ್ರೇ ಕಲರ್ ಅಂದರೆ ಬೂದು ಬಣ್ಣ ಅಂತ ನಾವೇನು ಹೇಳ್ತೀವಿ ಆ ಒಂದು ಬಣ್ಣ. ಈ ಒಂದು ದಿನ ಚಂದ್ರಘಂಟ ಈ ಒಂದು ಅಮ್ಮನವ್ರನ್ನ ನಾವು ಪೂಜೆ ಮಾಡ್ತೀವಿ, ಅವತಾರ ಇರೋ ಅಮ್ಮನವ್ರನ್ನ. ಸೊ ಈ ಒಂದು ದೇವರಿಗೆ ಹಾಲು, ಹಾಲಿಂದ ಮಾಡಿರೋ ಯಾವುದೇ ಪದಾರ್ಥ ಆಗಿರ್ಬೋದು ಈ ಅಮ್ಮನವ್ರಿಗೆ ಇಷ್ಟ ಆಗುತ್ತೆ. ಬೇಕಿದ್ರೆ ಒಂದು ಕಪ್ ಹಾಲನ್ನು ಬೇಕಾದರೂ ನೀವು ನೈವೇದ್ಯಕ್ಕೆ ಹಂಗೆ ಇಟ್ಟು ಪೂಜೆ ಮಾಡ್ಬೋದು. ಈ ಒಂದು ದಿನ ಕಮಲ ಹೂವನ್ನು ಇಟ್ಟು ನೀವು ಪೂಜೆ ಮಾಡಬೇಕಾಗುತ್ತೆ. ಈ ಕಮ ಈ ಒಂದು ಅವತಾರ ಎತ್ತಿರೋ ದೇವರಿಗೆ ಕಮಲ ಅಂದರೆ ತುಂಬಾ ಇಷ್ಟ. ಸೊ ಕಮಲ ಹೂವನ್ನು ನೀವಿಟ್ಟು ಪೂಜೆ ಮಾಡಬೇಕಾಗತ್ತೆ. So next fourth day orange colour, ಕಿತ್ತಳೆ ಬಣ್ಣ ಅಂತಲೇ ನಾವೇನು ಹೇಳ್ತೀವಿ ಆ ಒಂದು ಬಣ್ಣದಿಂದ ಕೂಷ್ಮಾಂಡ ಅಮ್ಮನವ್ರನ್ನ ನಾವು ಪೂಜೆ ಮಾಡ್ತೀವಿ. ಮಾಲ್ಪುವ ಅಂತ ಒಂದು ಪ್ರಸಾದ ಮಾಡಿ ಇಟ್ಟರೆ ಇವ್ರಿಗೆ ಪೂ ಇಷ್ಟ ಆಗುತ್ತಂತೆ. ಅದನ್ನು ಮೈದಾ ಮತ್ತು ಸಕ್ಕರೆಯಿಂದನೂ ಮಾಡ್ತಾರಂತೆ. ಸೊ ಮೈದಾ ಮತ್ತು ಸಕ್ಕರೆಯಿಂದ ಉಪಯೋಗಿಸ್ಕೊಂಡು ನೀವು ಯಾವುದೇ ಒಂದು ಪ್ರಸಾದವನ್ನು ನೈವೇದ್ಯಕ್ಕೆ ಬೇಕಾದರೆ ಇಡ್ಬೋದು. ಈ ಒಂದು ದಿನ ನಾವು ಮಲ್ಲಿಗೆ ಹೂವನ್ನ ಇಟ್ಟು ಪೂಜೆ ಮಾಡಬೇಕಾಗತ್ತೆ ದೇವ್ರಿಗೆ. ಸೊ ಓಕೆನಾ, ಫೋರ್ತ್ ಡೇ ನಾವು ಮಲ್ಲಿಗೆ ಹೂವನ್ನ ಇಟ್ಟು ಪೂಜೆ ಮಾಡಿದ್ರೆ ಅಮ್ಮನವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ನೆಕ್ಸ್ಟ್ ಬಂದು ಐದನೇ ದಿನ. ಐದನೇ ದಿನ ನಾವು ಬಿಳಿ ಬಣ್ಣ ವೈಟ್ ಕಲರ್ನ ಸ್ಕಂದ ಮಾತೆಯನ್ನು ನಾವು ಪೂಜೆ ಮಾಡ್ತೀವಿ. ಐದನೇ ದಿನ ನಾವು ಸ್ಕಂದ ಮಾತೆಯವ್ರನ್ನ ಪೂಜೆ ಮಾಡ್ತೀವಿ. ಈ ಈ ಅವತಾರ ಇರೋರಿಗೆ ಬಾಳೆಹಣ್ಣು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಬಾಳೆಹಣ್ಣಿಂದ ನೀವು ರಸಾಯನ ಆಗಿರ್ಬೋದು ಅಥವಾ ಬೇರೆ ಏನಾದರೂ ಪ್ರಸಾದ, ಅವಲಕ್ಕಿಗೆ ಬಾಳೆಹಣ್ಣು ಹಾಕಿ ಮಾಡ್ತೀವಲ್ಲ ಅದನ್ನು ಕೂಡ ನೈವೇದ್ಯಕ್ಕೆ ನೀವು ಇಡ್ಬೋದು. ಈ ಒಂದು ದಿನ ಯೆಲ್ಲೋ ಕಲರ್ ಹೂವು, ಸೇಮ್ ಸಾವಂತಿಗೆ ಹೂವನ್ನು ಇಟ್ಟು ನೀವು ಪೂಜೆನ ಮಾಡ್ಬೋದು. ನೆಕ್ಸ್ಟ್ ಆರನೇ ದಿನ ರೆಡ್ ಕಲರ್ ಕೆಂಪು ಬಣ್ಣ ಕಾತ್ಯಾಯಿನಿ ಅಮ್ಮನವ್ರನ್ನ ನಾವಿವತ್ತು ಪೂಜೆ ಮಾಡ್ತೀವಿ. ಆರ ದಿನ ಆರನೇ ದಿನ ಆರನೇ ದಿನ ಪ್ರಸಾದಕ್ಕೆ ನೈವೇದ್ಯಕ್ಕೆ ನೀವು ಹನಿ ಅಂದರೆ ಜೇನುತುಪ್ಪವನ್ನು ಬಳಸಿ ಮಾಡಿರುವಂಥ ಪ್ರಸಾದವನ್ನು ನೈವೇದ್ಯಕ್ಕೆ ಇಡ್ಬೋದು. ಆರನೇ ದಿನ ನಾವು ಸಾವಂತಿಗೆ ಸೇವಂತಿಗೆ ಹೂವನ್ನು ಇಡ್ತೀವಿ. ಅಂದರೆ ಆರೆಂಜ್ ಕಲರ್ ಹೂವನ್ನು ಇಡಬೇಕು, ಚೆಂಡು ಹೂವು. ಬಟ್ ಚೆಂಡು ಹೂವನ್ನು ನಾವು ದೇವ್ರಿಗೆ ಪೂಜೆಗೆ ಉಪಯೋಗಿಸಲ್ಲ, ಉಪಯೋಗಿಸ್ಬಾರ್ದು, ಅದು ತುಂಬ ಅದು ಶ್ರೇಷ್ಠ ಅಲ್ಲ. ಅದಕ್ಕೆ ನೀವು ಅದ್ರ ಬದಲು ಸೇವಂತಿಗೆ ಹೂವನ್ನೇ ಬೇಕಾದರೆ ಆರನೇ ದಿನ ಉಪಯೋಗಿಸ್ಬೋದು. ನೆಕ್ಸ್ಟ್ ಏಳನೇ ದಿನ ಬಂದು ರಾಯಲ್ ಬ್ಲೂ ಬ್ಲೂ ಕಲರ್ನ ಬಟ್ಟೆಯನ್ನು ಧರಿಸ್ಕೊಂಡು ಕಾಳರಾತ್ರಿ ಅಮ್ಮನವ್ರನ್ನ ನಾವು ಈ ದಿನ ಪೂಜಿಸ್ತೀವಿ. ಇವರಿಗೆ ಬೆಲ್ಲ ಅಂದರೆ ತುಂಬ ಇಷ್ಟ. ಬೆಲ್ಲದಿಂದ ಮಾಡಿರೋ ಯಾವುದೇ ನೈವೇದ್ಯನ ನೀವು ಬೇಕಾದರೆ ಏಳನೇ ದಿನ ಇಡ್ಬೋದು. ಮತ್ತು ಕೃಷ್ಣ ಕಮಲ, ಕೃಷ್ಣ ಕಮಲ ಎಲ್ಲ ಕಡೆ ಸುಲಭವಾಗಿ ಸಿಗಲ್ಲ. ಸೊ ಅದಕ್ಕೆ ನೀವು ಕಮಲನೇ ಬೇಕಾದರೆ ಇಟ್ಟು ಪೂಜೆನ ಮಾಡ್ಬೋದು ಯಾವತ್ತು ಏಳನೇ ದಿನ. ಬೆಲ್ಲದಿಂದ ಮಾಡಿರೋದಂತ ಅಂದರೆ ಬೆಲ್ಲದಿಂದ ನಾವು ಏನೇನು ಅಂದರೆ ಪಾಯಸ ಮಾಡ್ಬೋದು, ಮತ್ತು ಒಬ್ಬಟ್ಟು ಮಾಡ್ಬೋದು. ಈ ಥರ ಯಾವುದೇ ಒಂದು ಥರ ನೈವೇದ್ಯನ ನೀವು ಏಳನೇ ದಿನ ಮಾಡ್ಬೋದು. ಎಂಟನೇ ದಿನ ಪಿಂಕ್ ಕಲರ್ ಮಹಾಗೌರಿ ಅವ್ರನ್ನ ನಾವು ಪೂಜೆ ಮಾಡ್ತೀವಿ ಎಂಟನೇ ದಿನ. ಅಂದರೆ ಆ ದಿನ ತೆಂಗಿನಕಾಯಿಯಲ್ಲಿ ಮಾಡಿರೋ ನೈವೇದ್ಯ ಏನಾದರೂ ಸರಿ ನೀವು ಇಡ್ಬೋದು ಯಾವತ್ತು ಎಂಟನೇ ದಿನ. ಸೊ ತೆಂಗಿನಕಾಯಿಯಿಂದ ಕೊಕೊನೆಟ್ ರೈಸ್ ಮಾಡ್ಬೋದು, ಇಲ್ಲಾಂದರೆ ಕೊಕೊನೆಟ್ ಬರ್ಫಿ ಥರ ಇರುತ್ತಲ್ಲ ಅದನ್ನು ಮಾಡ್ಬೋದು. ಈ ಥರ, ಇಲ್ಲಾಂದರೆ ಬರೀ ತೆಂಗಿನಕಾಯಿನೇ ಬೇಕಾದ್ರೆ ನೈವೇದ್ಯಕ್ಕೆ ಒಡೆದು ನಾವು ಪೂಜೆ ಮಾಡ್ತೀವಲ್ಲ ಆ ಥರನೂ ಬೇಕಾದರೆ ಮಾಡ್ಬೋದು. ಸೊ ಎಂಟನೇ ದಿನ ಮಹಾಗೌರಿನ ನಾವು ಪೂಜೆ ಮಾಡ್ತೀವಿ. ಬಿಳಿ ಬಣ್ಣದ ಹೂವಿನಿಂದ ಇಟ್ಟು ನಾವು ಎಂಟನೇ ದಿನ ಪೂಜೆ ಮಾಡಬೇಕು ಗೌರಿನ. ಸೊ ನಾನು ಇಲ್ಲಿ ಕಲರ್ಸ್ ಎಲ್ಲನೂ ಕಲರ್ಸು ಹೂವು ಎಲ್ಲ ಒಟ್ಟಿಗೆ ಕರೆಕ್ಟಾಗಿ ಡೇ ಬೈ ಡೇ ಹೇಳಿದ್ದೀನಿ. ಸೊ ಏನಾದರೂ ನಿಮಗೆ ಕನ್ಫ್ಯೂಷನ್ ಆದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು, ಇಲ್ಲಾಂದರೆ ಇನ್ನೊಂದು ಸತಿ ವೀಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಎಂಟನೇ ದಿನ ಮಹಾಗೌರಿನ ನಾವು ಪೂಜೆ ಮಾಡ್ತೀವಿ. ಒಂಬತ್ತನೇ ದಿನ ಪರ್ಪಲ್ ಕಲರ್ ದುರ್ಗಾದೇವಿ ಅಮ್ಮನವ್ರನ್ನ ನಾವು ಪೂಜೆ ಮಾಡ್ತೀವಿ. ಕಡಲೆಬೇಳೆ ಇಲ್ಲಾಂದರೆ ಎಳ್ಳು ಇಂದ ಮಾಡಿರೋ ಯಾವುದೇ ಒಂದು ಪ್ರಸಾದವನ್ನು ನೈವೇದ್ಯಕ್ಕೆ, ಯಾವುದೇ ಒಂದು ಪದಾರ್ಥನ ನೈವೇದ್ಯಕ್ಕೆ ನೀವು ಪ್ರಸಾದವಾಗಿ ಇಡ್ಬೋದು. ಸೊ ಅವತ್ತು ನಾವು ಸಂಪಿಗೆ ಹೂವನ್ನ ಇಟ್ಟು ಪೂಜೆ ಮಾಡಬೇಕಾಗುತ್ತೆ ಯಾವತ್ತು ಒಂಬತ್ತನೇ ದಿನ. ಸೊ ಹತ್ತನೇ ದಿನ ಬಂದು ನವಿಲು ಹಸಿರು ಬಣ್ಣದಿಂದ ಬಟ್ಟೆ ಹಾಕ್ಕೊಂಡು ನೀವು ಥರ ಥರ ನಿಮ್ಗೆ ಇಷ್ಟ ಬಂದಿದ್ದ ತಿಂಡಿಗಳು ಎಷ್ಟೆಷ್ಟು ಆಗುತ್ತೆ ನಿಮ್ಮ ಕೈಯಲ್ಲಿ ಅಷ್ಟು ಒಂದು ನೈವೇದ್ಯಕ್ಕೆ ಪ್ರಸಾದಗಳನ್ನ ಮಾಡಿ ನೀವು ಹತ್ತನೇ ದಿನ ಇಡ್ಬೋದು. ಸೊ ಎಲ್ಲ ದಿನ ವಿಶೇಷತೆಗಳನ್ನು ನಾನು ನೈನ್ ಡೇಸ್ ಕಂಪ್ಲೀಟಾಗಿ ಯಾವ್ದ್ಯಾವ್ದು ಪ್ರಸಾದ, ಯಾವ್ಯಾವ ಹೂವು ಮತ್ತು ಯಾವ್ಯಾವ ಬಣ್ಣ ಹಾಕ್ಕೊಂಡು ನಾವು ಪೂಜೆ ಮಾಡಬೇಕು ಅಂತ ಒಂಬತ್ತು ದಿನದ ವಿಶೇಷತೆಗಳನ್ನ ನಾನು ಹೇಳಿದ್ದೀನಿ. ನೆಕ್ಸ್ಟು ಬಂದು ನಾನು ಇವಾಗ ನವರಾತ್ರಿಯಲ್ಲಿ ಹೊಸ್ಲು ಪೂಜೆನ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆನೂ ನಾನು ವಿಡಿಯೋ ಮಾಡ್ತೀನಿ. ಆ್ಯಂಡ್ ಶಾರ್ಟ್ಸಲ್ಲೂ ನೀವು ಚೆಕ್ ಮಾಡ್ತಾ ಇರ್ಬೋದು, ನಾನು ಈ ಅವತಾರಗಳನ್ನ ಹೇಗೆ ತಾಳಿದ್ರು, ಹೇಗೆ ಬಂತು ಅನ್ನೋದ್ರ ಬಗ್ಗೆ, ಯಾವ ಥರ ಇದಾಯಿತು ಅನ್ನೋದ್ರ ಬಗ್ಗೆ ನಾನು ಆಲ್ರೆಡಿ ವೀಡಿಯೋಸ್ನ ಮಾಡ್ತಿದ್ದೀನಿ ವಿಶೇಷತೆ ಬಗ್ಗೆ. ಸೊ ಅದನ್ನು ಕೂಡ ನೀವು ಚೆಕ್ ಮಾಡ್ಬೋದು. ಸೊ ಏನಾದರೂ ಕನ್ಫ್ಯೂಷನ್ ಆದರೆ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. First day yellow colour, second day green colour, third day grey colour, fourth day orange colour, fifth day white colour, sixth day red colour, seventh day royal blue, eighth day pink and ninth day purple colour. So ಇದೇ ಥರ ಯೂಸ್ಫುಲ್ ವೀಡಿಯೋಸ್ಗಾಗಿ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ಹಾಗೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ಸ್ನ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ಥರ ವೀಡಿಯೋಸ್ ಹಾಕಿದ್ರೆ ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ನನ್ನ ಚಾನಲಲ್ಲಿ ತುಂಬ ಯೂಸ್ಫುಲ್ ಆಗಿರೋ ವೀಡಿಯೋಸ್ಗಳನ್ನ ಮಾಡ್ತಿದ್ದೀನಿ, ದಯವಿಟ್ಟು ಒಮ್ಮೆ ಅದನ್ನು ಕೂಡ ಚೆಕ್ ಮಾಡಿ ನೋಡಿ. ಆ್ಯಂಡ್ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. ಸೊ ಎಲ್ಲನೂ ಹೇಳಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you, thank you for watching. Lots of love. ಮತ್ತೊಂದು ಯೂಸ್ಫುಲ್ ಆಗಿರೋ ವಿಡಿಯೋ ಜೊತೆಗೆ ನೆಕ್ಸ್ಟ್ ಬರ್ತೀನಿ ಅಂತ ಹೇಳಿದ್ದೀನಿ. ನೆಕ್ಸ್ಟ್ ಬಂದು ನವರಾತ್ರಿಯಲ್ಲಿ ಮಾಡೋ ವಸ್ತುಲು ಪೂಜೆ ಬಗ್ಗೆ ನಾನು ಇನ್ಫ.